50% ಪೋಲಿಂಗ್ ಮುಗ್ದಿದೆ. ಬಹುತೇಕ ಕಡೆಗಳಲ್ಲಿ ನಮಗೆ ಬಹುಮತ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ವಾತಾವರಣ ಇದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇದೆ 2000 ರೂಪಾಯಿದು. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮುಳಬಾಗಿಲು ತಾಲೂಕಲ್ಲಿ ಬಹುಮತ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಪ್ರಾಬ್ಲಮ್ ಆಗಿರೋದೆ?
ನಾನು ಕೇಳ್ಪಟ್ಟಂಗೆ ಎಲ್ಲೂ ಅಂಥದ್ದಿಲ್ಲ. ಬಹಳ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲೇ ಆಗಲಿ ಅಹಿತಕರ ಘಟನೆ ಇಲ್ಲದೆ ಶಾಂತಿಯುತ ಮತದಾನ ನಡೀತಾ ಇರೋದಕ್ಕೆ ನಮ್ಮ ತಾಲೂಕಿನ ಜನತೆಯನ್ನು ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಭಿನಂದಿಸ್ತೇನೆ.
ಸಿಬ್ಬಂದಿ ಅವರೆಲ್ಲ?
ನಂದು ಮತ ಚಲಾಯಿಸಿ ಈಗ ಹೊರ ಬಂದೆ.
ಹೇಗಿದೆ ಸರ್ ಆ ಕಡೆ ಒಳಗಡೆ ಸಿಸ್ಟಮ್ಯಾಟಿಕ್ ಹೆಂಗಿದೆ?
ಇಲ್ಲ, ಸಿಸ್ಟಮ್ಸ್ ಎಲ್ಲ ಚೆನ್ನಾಗಿದೆ.
ಇದೆಲ್ಲ ನೀವು ಬಟನ್ ಒತ್ತಿದಾಗ ಪ್ಯಾಟರ್ನ್
ಪ್ಯಾಟರ್ನ್ ಎಲ್ಲ ಚೆನ್ನಾಗಿ ಬರುತ್ತೆ. ಎಲ್ಲ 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 ಚೆನ್ನಾಗಿ ಕಾಣುತ್ತೆ, ಡಿಸ್ಪ್ಲೇ ಆಗ್ತಾ ಇದೆ, ಚೆನ್ನಾಗಿದೆ.
ಯಾವ್ಯಾವ ಊರು ಹೋಗಿದೆ ಸರ್?
ನಾನು ಒಂದು 25 ಊರು ಹೋಗಿರ್ತೀನಿ, 25 ಬೂತ್ ಹೋಗಿರ್ತೀನಿ ಬೆಳಿಗ್ಗೆಯಿಂದ, ಮಿಂಡಳ್ಳಿಯಿಂದ ಸ್ಟಾರ್ಟ್. ಈಗ ಈ ಕಡೆ ಹೊರಡ್ತಾ ಇದ್ದೀನಿ. ಒಂದು 25-30 ಬೂತು ಬೆಳಗ್ಗೆಯಿಂದ ಕವರ್ ಮಾಡಿದ್ದೀನಿ. ಈಗ ಈ ಕಡೆ ನೆಂಗ್ಲಿ, ಬೈರ್ಕೂರು ಈ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.